ಈಗ ನೋಡಿ, ಕೋರ್ಟಿನ ವಿಚಾರ ಈಗ ನಾನು ಅದ್ರ ಬಗ್ಗೆ ಹೇಳಲಿಕ್ಕೆ ಬರೋದಿಲ್ಲ. ಕೋರ್ಟ್ನಲ್ಲಿ ಇವತ್ತು ನಿರ್ಣಯ ಆಗ್ತದೆ, ಅದನ್ನು ನಾವು ಕಾಯಬೇಕು, ನೀವು ಕಾಯಬೇಕು.
ಸರ್, Yatnal ಅವ್ರದ್ದು ಸಕ್ಕರೆ ಕಾರ್ಖಾನೆ.
ಆಲ್ರೆಡಿ ರಾಜಭವನ ಚಾಲು ಐತೆ ಸರ್ ಇವತ್ತು ಎಲ್ಲ ಸಚಿವರು, ಶಾಸಕರು ಮತ್ತೆ
ಇಲ್ಲ, ನಾನು ಪ್ರ ನಾನು ಹೋಗಲೇಬೇಕು. ನಿನ್ನೆ ನಾನೇ ಹಾವೇರಿನಲ್ಲಿ ಸಿ ಎಮ್ ಅವ್ರಿಗೆ ಮೀಟ್ ಮಾಡಿ ಹೇಳ್ಕೊಂಡು ಬಂದಿದ್ದೀನಿ. ಯಾಕಂದ್ರೆ ನನಗೆ ಇವತ್ತು ಜ ಜಿ ಬಿ ಇದೆ ಅಲ್ಲ, ಜಿ ಬಿಗೆ ಭಾಳಷ್ಟು ಜನ ರೈತರು ಬರ್ತಾರೆ, ಅವ್ರಿಗೆ ಉತ್ತರ ಕೊಡಬೇಕಾಗ್ತದೆ. ಈ ಪರಂಪರೆ ಬಿಡಕ್ಕೆ ಬರೋದಿಲ್ಲ. ಅದಕ್ಕೆ ಎಕ್ಸೆಪ್ಷನ್ ನಿನ್ನೆ ಹೇಳ್ಕೊಂಡೇ ಬಂದಿದ್ದು. ನಾ ಹಾವೇರಿನಲ್ಲೇ ಇದ್ದೆ ನಿನ್ನೆ. ಓಕೆ,
ಮತ್ತೆ ಆಪರೇಷನ್ ಕಮಲದ್ದು ಇದು ಕೇಳಿ ಬರ್ತಾ ಇದೆ.
ಸರ್, ಸರ್ Yatnal ಅವ್ರದ್ದು ಸಕ್ಕರೆ ಕಾರ್ಖಾನೆ.
ಸಿ ಎಂ ಎ ಮಾತಾಡ್ತಾ ಹೇಳಿದ್ದಾರೆ, ಆರೋಪ ಮಾಡಿದ್ದಾರೆ.
ಸಿ ಅದೇನು ಹೊಸದಲ್ಲ, ನಿಮ್ಗೇನು ಗೊತ್ತೇ ಇದೆ ಅಲ್ಲ. ಯಾವ ಸರ್ತಿ ಕರ್ನಾಟಕದಲ್ಲಿ ಬಿ ಜೆ ಪಿ ತನ್ನ ಸ್ವಂತ ಅಸ್ತಿತ್ವದ ಮೇಲೆ ಬಂದದ್ದು ಹೇಳಿ ನೋಡೋಣ. ಆಪರೇಷನ್ ಕಮಲ ಮಾಡಿನೇ ಬಂದಿದ್ದಾರೆ ಅವ್ರು ಎರಡು ಸರ್ತಿ.
ಈ ಸಲನೂ ಮತ್ತೆ ಮಾಡ್ತಾರೆ ಆಲ್ರೆಡಿ ಸಿ ಎಂ ಅವರು.
ಮಾಡ ಮಾಡಬೇಕನ್ನೋ ಪ್ರಯತ್ನದಲ್ಲಿ ಅವ್ರು ಇರ್ಬೋದು, ನನಗೆ ಗೊತ್ತಿಲ್ಲ.
ಸರ್, ಅದು ಯಾರು ಶಾಸಕರು ಒಪ್ಪದೇ ಇರುವಾಗ ಮೂಡ ಹಗರಣವನ್ನ ತೆಗೆದುಕೊಂಡು ಬಂದು ರಾಜ್ಯಪಾಲರ ಮೂಲಕ ಸರ್ಕಾರ ಅಸ್ಥಿರಗೊಳಿಸ್ಲಿಕ್ಕೆ ಮುಂದಾಗಿದೆ ಅಂತ ಸಿ ಎಂ ಅವರು ಹೇಳ್ತಾರೆ.
ಅದರಲ್ಲಿ ಸಂಶಯ ಏನಿದೆ? ರಾಜ್ಪಾಲ್ರ ಮುಂದೆ ಇದು ಒಂದೇ ಕೇಸ್ ಇತ್ತ, ಇದ್ರ ಬಿಟ್ಟು ಬೇರೆ ಇದ್ವಾ ಇಲ್ವಾ? ಪಿಕ್ ಅಂಡ್ ಚೂಸ್ ಮಾಡಬಾರ್ದಲ್ಲ ರಾಜ್ಭವನ್, ಖಂಡನೀಯ ಅದು.
ಕ್ಯಾಬಿನೆಟ್ ಇದಕ್ಕೂ ಕುಮಾರಸ್ವಾಮಿ ವಿರುದ್ಧನೂ ತಾವು ಕರ್ನಾಟಕ ಗೌರ್ಮೆಂಟ್ ಇದು ಮಾಡೈತೆ, ಅವ್ರಿಗೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ರಿ ಅಂತ ಗವರ್ನರ್ಗೆ ತಾವು ಇದು ಕೊಟ್ಬಿಟ್ಟಂತ ಸರ್ಕಾರ.
ಅದು ನಿಮ್ಗೆ ಗೊತ್ತೇ ಇದೆ ಅಲ್ಲ, ಅದರಲ್ಲಿ ಏನಿದೆ? ಪ್ರಯಾರಿಟಿ ಬಿಟ್ಟು ಯಾರಾದರೂ ಕನ್ವಿಕ್ಷನ್ ಮಾಡ್ತಾರ? ಯಾರು ತಪ್ಪು ಮೊದಲು ಮಾಡಿರ್ತಾರ ಅವ್ರಿಗೆ ಮೊದಲು ಶಿಕ್ಷೆ ಆಗ್ಬೇಕಲ್ಲ.
ಸಿದ್ದರಾಮಯ್ಯನ ಟಾರ್ಗೆಟ್ ಮಾಡಿದ್ದಾರೆ, ಅದು ಕುಮಾರಸ್ವಾಮಿ ಬಿಜೆಪಿ ಇದ್ರಲ್ಲ ಅದರ ಸಪೋರ್ಟ್ ಇದೆ, ಅದಕ್ಕೆ ಅರೆಸ್ಟ್ ಮಾಡ್ತಾರೆ ಅನ್ನುವಂಥ ತಮ್ಮದು ಆರೋಪ.
ಈಗ ನೋಡಿ, ಅವ್ರ ಎದುರುಗಡೆ ಇರ್ತಕ್ಕಂಥ ಪ್ರಕರಣ ಬಗ್ಗೆ ಡೀಟೇಲ್ಸ್ ತಮ್ಮ ಕಡೆ ಇದೆ ಇದೆ. ಅದರ ಬಗ್ಗೆ ನಾನು ಯಾರ ಹೆಸರು ಮತ್ತೆ ಉಲ್ಲೇಖ ಮಾಡಕ್ಕೆ ಹೋಗೋದಿಲ್ಲ. ಮೂರ್ನಾಲ್ಕು ಜನರ ಮುಂದೆ ಮ್ಯಾಲ್ ಕೇಸ್ ಇದ್ದಾವೆ. ಅದೆಲ್ಲ ಬಿಟ್ಟು ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಬಂದಿದ್ದೇ ಫಸ್ಟ್ ಆ್ಯಕ್ಟ್ ಪಿಕಪ್ ಆಗ್ತದೆ. ಓಕೆ,
ಸರ್, Yatnal ಅವ್ರದ್ದು ಸಕ್ಕರೆ ಕಾರ್ಖಾನೆ ಬಗ್ಗೆ.
ಅದು ನನಗೆ ಸಂಬಂಧಪಟ್ಟದಿಲ್ಲ, ಅದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಗೆ ಸಂಬಂಧಪಡ್ತದೆ. ಅವರು ಸಚಿವರು ಉತ್ತರ ಕೊಡ್ತಾರೆ.
ಸರ್, ಈಗ BJP ಅವಧಿಯಲ್ಲಿ ಆದಂತ ಕೋವಿಡ್ ಹಗರಣ ಸಂಬಂಧಪಟ್ಟಂತ ಇವತ್ತು ವರದಿ ಸಲ್ಲಿಕೆ ಆಗ್ತದೆ ಸರ್.
Thank you.
ಸಿ ಎಂ ಅವರು ವರದಿ ಕೊಡ್ತಾ ಇದ್ದಾರೆ. ಎರಡ್ ಸಾವಿರ ಕೋಟಿ ಹಗರಣ ಆಗಿದೆ ಅಂತ Yatnal ಅವರು ಆರೋಪ ಮಾಡಿದ್ದಾರೆ.
ಅದು ನಿಮಗೂ ಗೊತ್ತಿದೆಯಲ್ಲ, ಮತ್ತು ಅವ್ರು ಆರೋಪ ಮಾಡಿದಾರಲ್ಲ, ಮತ್ತು ಅದರಲ್ಲಿ ಆಗಿರ್ತಕ್ಕಂಥದ್ದು ಕೂಡ ಈಗ ಸಾಬೀತಾಗ್ತಾ ಇದೆ. Okay, thank you sir. Already ಏಳು ಪಿ ಎಂ ಮಿತ್ರ ಪಾರ್ಕ್ ಬರ್ತಾ ಇದಾವೆ ದೇಶದಲ್ಲಿ, ಅದರಲ್ಲಿ ಕರ್ನಾಟಕದಲ್ಲಿ ಒಂದು ಬರ್ತಾ ಇದೆ. ಇದರಲ್ಲಿ ಹೆಚ್ಚು ಕಡಿಮೆ ಇಂಟಿಗ್ರೇಟೆಡ್ ಪಾರ್ಕ್ ಅದು. ಕಾಟನ್ ಪರ್ಚೇಸಿಂಗ್ ಇಟ್ಕೊಂಡು ಪ್ರೊಸೆಸಿಂಗ್ ಮಾಡಿ ಬಟ್ಟೆ ಮಾಡುವವರಿಗೆ ಒಂದು ಇಂಟಿಗ್ರೇಟೆಡ್ ಪಾರ್ಕ್ ಬರ್ತಾ ಇರೋದ್ರಿಂದ ಬಹಳ ದೊಡ್ಡ ಅನುಕೂಲ ಆಗ್ತದೆ. ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಹದಿನಾಲ್ಕರಿಂದ ಹದಿನೈದು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಅಲ್ಲಿ ಬರ್ಬೋದು, ಸಾವಿರಾರು ಜಾಬ್ಗಳು ಕ್ರಿಯೇಟ್ ಆಗ್ತವೆ. ಅದಕ್ಕೆ ಈಗಾಗಲೇ ಜಮೀನು ಒಂದು ಸಾವಿರ ಎಕರೆ ಜಮೀನನ್ನು ಕೊಟ್ಟಿದ್ದಾರೆ. ಅಲ್ಲಿ ಒಂದು ಸಾವಿರ ಎಕರೆ ಜಮೀನಿನಲ್ಲಿ ಆ ಪಾರ್ಕ್ ಬರ್ತಾ ಇದೆ.
ಕಲಬುರ್ಗಿ ಸರ್, ಕಲಬುರ್ಗಿ.
ನಮ್ಮ ಜಿಲ್ಲೆಯಲ್ಲಿ ಇಲ್ಲ.
ಸ್ಟೇಟ್ ಗೌರ್ಮೆಂಟ್
ಕಲಬುರ್ಗಿ ಅಲ್ಲ ಸರ್ ಅದು?
ಹಾ, ಕಲಬುರ್ಗಿಯಲ್ಲಿ ಇಲ್ಲ, ಅದು ಕ ಮೊದಲೇ ಫಿಕ್ಸ್ ಆಗಿತ್ತು. ಒಟ್ಟು ಏಳು ದೇಶದಲ್ಲಿ ಏಳು ಕೊಟ್ಟಿದ್ದಾರೆ, ಏಳರಲ್ಲಿ ಒಂದು ಕರ್ನಾಟಕ.
ಸರ್, ಜವಳಿದ್ ನಮ್ಮಲ್ಲೇ ಇತ್ತ, ಅದು ಕಲಬುರ್ಗಿ ಹೋಗಿ
ಬಹಳಷ್ಟು ಹಂಗೆ ಹೋಗಿದ್ದಾವೆ. ನಾನೇನು ಮಾಡಲಿ, ನೀವು ಜಿಲ್ಲಾ ಮಂತ್ರಿಗಳಿಗೆ ಕೇಳಬೇಕು ಅವೆಲ್ಲ.
ಇಲಾಖೆ ಮಂತ್ರಿ ಅಲ್ಲ ಸರ್ ತಾವು.
ಇಲಾಖೆಗಲ್ಲ, ಅದು ಮೊದಲು ಆಗಿ ಹೋಗಿದ್ದದೆ, ನನಗೆ ಗೊತ್ತಿಲ್ಲ ಅದು.
ಅಲ್ಲ, ಈಗ ಹೊಸ್ದಾಗಿ.
ಈಗ ಹೊಸದಾಗಿ ಟೆಕ್ಸ್ಟೈಲ್ ಪಾಲಿಸಿ ಮಾಡಿದರೆ ಖಂಡಿತ ಪ್ರಯತ್ನ ಮಾಡ್ತೀನಿ. Textile policy two thousand twenty ಫೋರ್ಗೆ ಮುಗೀತಾ ಇದೆ ನಂದು. ಮುಗಿದ್ರೆ ನಮ್ಗೆ ಪ್ರಮೋಷನ್ ಮಾಡೋಕ್ಕೆ ದುಡ್ಡು ಕೊಟ್ಟರೆ ಖಂಡಿತ ನಾವು ಮಾಡ್ತೀವಿ. ಇಲ್ಲಿ ಕೂಡ ಮಾಡೋ ಉದ್ದೇಶ ಇದೆ ನಮ್ಗೆ. ಓಕೆ, ಪಿ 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 ಬೆಳೆ ಬೆಳೀತಾರೆ, ಅದ್ರ ಮೇಲೆ ಕೊಡ್ತೀವಿ. ಸ್ಕೇಲ್ ಆಫ್ ಫೈನಾನ್ಸ್ ಅಂತ ಹೇಳ್ತೀವಿ ನಾವು. ಅವ್ರು ಈಗ ಬೆಳೆ ಸಾಲ ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಸಾಲ ತಗೊಂಡಿದ್ದು ಅವ್ರು ಮುಟ್ಟಿಸ್ತಕ್ಕಂಥ ಶಕ್ತಿ ಇರೋದು ಇಂಪಾರ್ಟೆಂಟ್. ಈ ಬ್ಯಾಂಕ್ಗಳು ನಡಿಬೇಕಾದ್ರೆ ಇವತ್ತು ಯಾರ್ದು ದುಡ್ಡು ಇರೋದಿಲ್ಲ ಇಲ್ಲಿ. ಇಲ್ಲಿ ಭಾಳ ಆದ್ರೆ ನಾವು ಲಾಭ ಮಾಡಿದ್ದು. ಕೆಲವು ಜನ ಯಾರು ಇದ್ರ ಮೇಲೆ ವಿಶ್ವಾಸ ಇಟ್ಟು ಡಿಪಾಸಿಟ್ ಇಟ್ಟಿರ್ತಾರೆ, ಅದ್ರ ಮೇಲೆ ಇಷ್ಟು ಸಾಲ ಕೊಡ್ತೀವಿ ನಾವು. ಓಕೆ,
ಇನ್ನೊಂದು ಸ್ವಲ್ಪ ಕಡಿಮೆ ಆದ್ರೆ
ಮಾಡೋದ್ ಕಾಲ ಬರ್ಬೇಕು ಅದಕ್ಕೆ.
ರೇಟ್ ಜಾಸ್ತಿ ಆಗ್ಯದ ರೈತರಿಗೆ ಜಮೀನು, ಅಂದ್ರೆ ಎಲ್ಲಾ ರೈತರಿಗೆ ಅನುಕೂಲ ಆಗ್ಬೋದು.
ರೈತರ ರೇಟ್ ರೈತರ ರೇಟ್ ನೋಡಿ, ಜಮೀನ್ ರೇಟ್ ನೋಡಿ ಸಾಲ ಕೊಡಂಗಿಲ್ಲ ನಾವು. ಅವನ ಬೆಳೆ ಸಾಮರ್ಥ್ಯ, ಅವನಿಗೆ ಸಾಲದಲ್ಲಿ ಇಡ್ಬೇಕನ್ನೋ ಉದ್ದೇಶ ಕೂಡ ನಮ್ಮ ಬ್ಯಾಂಕಿಂದ ಇಲ್ಲ. ಅವರೇ ನಮ್ಮ ಬ್ಯಾಂಕಿಗೆ ಸಾಲ ಕೊಡ್ತಕ್ಕಂಥ ಸ್ಥಿತಿ ಬರ್ಬೇಕನ್ನೋದು ನಮ್ಮ ಉದ್ದೇಶ. ಅವರು ಡಿಪಾಸಿಟ್ ಇಟ್ಟರೆ ಸಾಕು ನಮಗೆ, ಕೊನೆಗೆ ನಾವು ಬ್ಯಾಂಕ್ ನಡೆಸ್ಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ಆ ಉದ್ದೇಶ ಇದೆ. ಬಟ್ ಆ ತಿಳುವಳಿಕೆ ಬರಬೇಕಾದ್ರೆ ಇನ್ನೂ ಸ್ವಲ್ಪ ಸಮಯ ತಗೋತದೆ. ಕಾರಣ ನೀರಾವರಿ ಇರಲಿಲ್ಲ ಅನ್ನೋದು ಒಂದು, ಬರಗಾಲ ಬರ್ತಿತ್ತು. ಇವೆರಡರ ಮಧ್ಯೆ ಏನಾಗ್ತಿತ್ತು, ಅವ್ರು ಏನೇ ಬೆಳೆದ್ರು ಕೂಡ ಅದಕ್ಕೆ ಯೋಗ್ಯ ಬೆಲೆ ಸಿಗ್ತಿರ್ಲಿಲ್ಲ. ಅದು ಒಂದು ದುರ್ದೈವ ಈ ದೇಶದ.